ನೋಡಿ, ರಾಜೀವ್ ಅವರು ಅವ್ರು ಆರೋಪ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಅವರಿಗೆ ಬಹುಶಃ ಆಡಳಿತ ಹೆಂಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಿಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ಇದು ಅವರು ಅಲಿಗೇಷನ್ ಮಾಡಿದ್ದು 15th ಫೈನಾನ್ಸ್ದು. ಈಗ 15th finance ಹಣ ಯಾರ ಹತ್ರ ಹೋಗುತ್ತೆ, ಮನ್ರೇಗಾ ಹಣ ಹೆಂಗೆ ಬರುತ್ತೆ ಅಂದರೆ Government of Karnataka, sorry, Government of India government of ಕರ್ನಾಟಕಕ್ಕೆ ಬರುತ್ತೆ. ಗೌರ್ಮೆಂಟ್ ಆಫ್ ಕರ್ನಾಟಕ ಏನು ಮಾಡ್ತದೆ, ಪಂಚಾಯತಿಗೆ ಬೇಸ್ಡ್ ಆನ್ ಪಾಪ್ಯುಲೇಷನ್ನು ಆ ಹಣವನ್ನು ಕೊಡ್ತೀವಿ. ಆ್ಯಕ್ಷನ್ ಪ್ಲ್ಯಾನ್ ಮಾಡೋದಾಗಲಿ, ಆ್ಯಕ್ಷನ್ ಪ್ಲ್ಯಾನನ್ನು ಇಂಪ್ಲಿಮೆಂಟ್ ಮಾಡೋದಾಗಲಿ ಅದು ಗ್ರಾಮ ಪಂಚಾಯತೇ ಮಾಡ್ತದೆ. ಗ್ರಾಮ ಪಂಚಾಯತ್ ಅವರು ನಮ್ಮ ರಾಜ್ಯ ಸರ್ಕಾರಕ್ಕೆ ಯಾವುದೇ ರೀತಿಯಾದಂಥ ಪರ್ಮಿಷನ್ ಕೇಳೋದ ಅವಶ್ಯಕತೆ ಇಲ್ಲ. This is called decentralisation, ವಿಕೇಂದ್ರೀಕರಣ, ಅಧಿಕಾರದ ವಿಕೇಂದ್ರೀಕರಣ ಅಂತ ಹೇಳ್ತಾರೆ. ಸೊ ಇದು ಸ್ವಲ್ಪ ಫಸ್ಟು ರಾಜೀವ್ ಅವ್ರಿಗೆ ತಿಳಿಸ್ಬಿಡಿ. ಎರಡನೇದು, ರೆಗ್ಯುಲರ್ ಆಡಿಟ್ಗಳು ನಡೀತದೆ ಬೇಸ್ಡ್ ಆನ್ ಯುಟಿಲೈಸೇಷನ್ ಸರ್ಟಿಫಿಕೇಟ್ಸು. ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಸ್ಪೆಷಲ್ ಆಡಿಟ್ ಕೂಡ ನಾವು ನಡೆಸ್ತೀವಿ. ಮನ್ರೇಗಾನಲ್ಲಿ ಸೋಷಿಯಲ್ ಆಡಿಟ್ ನಡೀತದೆ, ಅದು ತಮಗೂ ಕೂಡ ಗೊತ್ತಿದೆ. ಈಗ ಯಾದಗಿರಿನಲ್ಲಿ ಮೊನ್ನೆ ಗಂಡ್ಮಕ್ಳು ಹೆಣ್ಮಕ್ಳು ಸೀರೆ ಹಾಕೊಂಡು ಇದು ತಗೊಂಡ್ರು, ಕೊಪ್ಪಳನಲ್ಲಿ ಬೇರೆ ರೀತಿ ಆಯಿತು, ಮೈಸೂರಿನಲ್ಲಾಯಿತು, ಮಂಡ್ಯನಲ್ಲಾಯಿತು. ಇವೆಲ್ಲನೂ ಕೂಡ ಕಂಪ್ಲೇಂಟ್ ಬಂದಾಗ we definitely take action. ಆದರೆ ಇವರೇನು ಹೇಳ್ತಾ ಇದ್ದಾರೆ, 17 ಕೋಟಿ ಆಗಿದೆ, ನಮಗೆ ಪಾಲು ಎಷ್ಟು ಬಂದಿದೆ ಅಂತ. ಅಂದರೆ ಕೇಂದ್ರ ಸರ್ಕಾರದಿಂದ ಈ ದುಡ್ಡು ಬರೋದು ಅಂದರೆ ಅವ್ರ ಮಿನಿಸ್ಟರು ತಗೋತಾ ಇದ್ದಾರೆ ಅಂತ ಅರ್ಥನಾ? ಹಾಂ, ಏನು ಕಾಮನ್ ಸೆನ್ಸ್ ಇರಲಾರ್ದೆ ಮಾತಾಡಿದ್ರೆ ನಾವೇನು ಮಾಡೋದು? ಈಗ ಒಂದು ನಿಮಿಷ ಸರ್ ಹೇಳ್ತೀನಿ ದಯವಿಟ್ಟು. ಈಗ 2017ರಿಂದ 2023ರವರೆಗೆ ಅವರ ಅವಧಿನಲ್ಲಿ ದಾಖಲಾದ ಪ್ರಕರಣಗಳು ಯಾವುದು ಸೋಷಿಯಲ್ ಆಡಿಟ್ನಲ್ಲಿ ಮನ್ರೇಗಾನಲ್ಲಿ 75,637, ಇತ್ಯರ್ಥ ಆಗಿದ್ದು 53,474. ಅಂದಾಜು ಒಂದು 24 ಕೋಟಿ ರೂಪಾಯಿ ಅವರು ರಿಕವರಿ ಮಾಡಿದ್ದಾರೆ ಅವರ ಅವಧಿನಲ್ಲಿ, ಯಾವಾಗ ಅವರು ಅವ್ರ ಸರ್ಕಾರ ಇದ್ದಾಗ. ನಮ್ಮ ಸರ್ಕಾರ ಬಂದಮೇಲೆ ನಾವು ಪ್ರತಿ ತಿಂಗಳು ಆಡಿಟ್, ಸೋಷಿಯಲ್ ಆಡಿಟನ್ನ ನಾನೇ ರಿವ್ಯೂ ಮಾಡ್ತೀನಿ. ನಾನು ರಿವ್ಯೂ ಮಾಡಿದಾಗ 47,458 ಪ್ರಕರಣಗಳು ಬಹಿರಂಗವಾಗಿದೆ. ಅದು ನಾನು ರಿವ್ಯೂ, ನಾನೇ ಸ್ವತಃ ಕೂತ್ಕೊತಾ ಇದ್ದೀನಿ ರಿವ್ಯೂಗೆ. ಅದರಲ್ಲಿ ಇತ್ಯರ್ಥ ಆಗಿದ್ದು 43,849. Out of 47,000 odd we have cleared 43,000 odd. ನಾವು ರಿಕವರಿ ಮಾಡಿರೋದು close to around 18 crore rupees. ಮತ್ತು ಇವ್ರ ಕಾಲದಲ್ಲೇ ಇಷ್ಟೊಂದು ಆಗಿತ್ತಲ್ಲ, ಏನೋ ಭ್ರಷ್ಟಾಚಾರ ಆಗಿತ್ತಲ್ಲ, ಅವಾಗ ನಿಮ್ಮ ಮಿನಿಸ್ಟರ್ ಎಷ್ಟು ತೊಗೊತಾ ಇದ್ರು, ಮೇಲೆ ಎಷ್ಟು ಕಳಿಸ್ತಾ ಇದ್ರಿ? ದೇವದುರ್ಗದಲ್ಲೇ ಒಂದೇ ಒಂದು ತಾಲೂಕಿನಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಸುಮಾರು 40 ಜನ PDOಗಳಿಗೆ ನಾನು ಸಸ್ಪೆಂಡ್ ಮಾಡಿದ್ದೆ. ಅವಾಗ ಅವ್ರ ಶಾಸಕರೇ ಇದ್ದರು.
ಸುಮಾರು ನೂರಾರು ಕೋಟಿ ರೂಪಾಯಿ ಹಗರಣ ಅವಾಗ ಮಾಡಿದ್ರಲ್ಲ, ಅವಾಗ ಯಾಕೆ ಸುಮ್ಮನಿದ್ರಿ ಇವರೆಲ್ಲರೂ? ಅವಾಗ ನೀವೆಷ್ಟು ಪಾಲು ತಿಂದಿದ್ರಿ? ಸುಮ್ಮನೆ ಏನು ತಲೆ ಇಲ್ಲ ಬುಡ ಇಲ್ಲ ಸುಮ್ಮನೆ ಮಾತಾಡಿದ್ರೆ. ಈಗ ನಾವು ನೀವು ಯಾವುದೂ ಆಡಿಟು ಮಾಡಿಲ್ಲ ದೇವದುರ್ಗ ಕೇಸ್ನಲ್ಲಿ, ನಾನು ಬಂದು ಮಾಡಿದ್ದು. ಅವಾಗಿನ ಮಂತ್ರಿ ಬಗ್ಗೆ ನಾನು ಮಾತಾಡ್ದನಾ? ಯಾಕಂದರೆ ಏನು ನಿಯಮಗಳೇನಿರ್ತದೆ, ಕಾನೂನು ಏನಿರ್ತದೆ, ಆಯಾವ್ಯಾಯ ಹೇಗೆ ಹೋಗುತ್ತೆ ಬರುತ್ತೆ ಗೊತ್ತಿದೆ. ಅದಕ್ಕೆ there is no point in talking like that ಅಂತ ನಾವು ಇಲ್ಲ ಅಂದರೆ ನಾವು ಹುಚ್ಚುಚ್ಚು ಥರ ಮಾತಾಡಿದ್ರೆ ಜನ ನಗ್ತಾರೆ. ಸೊ ಆದ್ದರಿಂದ ಏನೇ ಆಗಲಿ, ಏನಾದರೂ ಸಮಸ್ಯೆ ಆಗಿದ್ದರೆ ಅದು ಯಾರು ನನ್ನ ಸ್ವಂತ ಊರಿನಲ್ಲಿರ್ಬೋದು, ನಿಮ್ಮೂರಿನಲ್ಲಿರ್ಬೋದು, ಕಾನೂನು ಎಲ್ಲರಿಗೂ ಒಂದೇ ಇದೆ. We will take action if found guilty.